ಹಾಯ್, ಹಲೋ, ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಇವತ್ತು ನಾನು ವ್ಲಾಗ್ ಮಾಡ್ತಾ ಇದ್ದೀನಿ. ನಾಲ್ಕು ತಿಂಗಳಾದಮೇಲೆ ನಾನು ವ್ಲಾಗ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಯಾವಾಗೆಲ್ಲ ನಾನು ವ್ಲಾಗ್ ಮಾಡ್ಕೋಬೇಕು ಮಾಡಬೇಕು ಅಂತ ಅನ್ಕೋತೀನಿ, ಇಲ್ಲ ಅಂದರೆ ಜಿಮ್ಗೆ ಹೋಗಬೇಕು ಅಂತ ಅನ್ಕೋತೀನಿ, ಅವಾಗೆಲ್ಲ ಈ ಥರದ್ದು ಏನಾದರೂ ಒಂದು ಆಗ್ತಾನೆ ಇರುತ್ತೆ. ಸೊ ಅದಕ್ಕೆ ವ್ಲಾಗ್ ಮಾಡೋಕ್ಕಾಗಿರಲಿಲ್ಲ. ಬಟ್ ಎಷ್ಟೊಂದು ಸಲ ಹೇಳಿದ್ದೀನಿ ಇದನ್ನು, ಇವಾಗಲೂ ಹೇಳ್ತಾ ಇದ್ದೀನಿ. ಇನ್ಮೇಲೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ವ್ಲಾಗ್ ಹಾಕೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಸೊ ಇವಾಗ ಮಧ್ಯಾಹ್ನ ನಾಲ್ಕೂವರೆ ಆಗಿದೆ, ಸಂಜೆ ಮಧ್ಯಾಹ್ನ ಸಂಜೆ ನಾಲ್ಕು ಗಂಟೆ ನಾಲ್ಕೂವರೆ ಏನೋ ಆಗಿರಬೇಕು ಅನಿಸುತ್ತೆ. ಸೊ ಇವಾಗ ಬೆಳಗಿಂದ ಕೆಲಸ ಎಲ್ಲ ಇತ್ತು ಸ್ವಲ್ಪ, ಅದೆಲ್ಲ ಮುಗಿಸಿ ಒಂದು ವಾರ ಆಗಿತ್ತು ನಾವು ಊರಿಗೆ ಹೋಗಿ ವಾಪಸ್ ನಿನ್ನೆ ಬಂದಿದ್ದು ನಾವು. ಊರಿಗೆ ಹೋಗೋವಾಗ ಫುಲ್ ಎಲ್ಲ ರೇಷನ್ ಎಲ್ಲ ಖಾಲಿ ಮಾಡಿಬಿಟ್ಟು ಹೋಗಿದ್ದೆ ನಾನು. ಸೊ ಇವಾಗ ಡಿಮಾರ್ಟ್ಗೆ ಹೋಗೋಣ ಅಂದ್ಬಿಟ್ಟು ರೇಷನ್ ಫುಲ್ ಎಲ್ಲ ಖಾಲಿ ಆಗಿಬಿಟ್ಟಿದೆ. ಅಂದರೆ ಎಲ್ಲದೂ ಇದೆ, ಕೆಲವೊಂದನ್ನು ಖಾಲಿ ಮಾಡಿಬಿಟ್ಟು ಹೋಗಿದ್ದೆ, ಇನ್ನೇನು ಬಂದಾದಮೇಲೆ ತೊಗೊಂಡ್ರಾಗತ್ತೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಇವಾಗ ಹೊರಟಿದ್ದೀವಿ, ಡಿಮಾರ್ಟ್ಗೆ ಹೋಗಿ ತೊಗೊಂಬರ್ಬೇಕು. ಎಸ್, ರೆಡಿ ಆಗಿಬಿಟ್ಟು ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ನಾವು ಡಿಮಾರ್ಟ್ಗೆ ಬಂದ್ವಿ. ಟೈಮ್ ಆಲ್ರೆಡಿ ನಾಲ್ಕೂವರೆ ಆಗಿಬಿಟ್ಟಿದೆ. ಪ್ರತಿ ಸಲ ನಾನು ಡಿಮಾರ್ಟಿಗೆ ಬರುವಾಗ ಮನೆಗೆ ಏನೇನು ಐಟಮ್ ಬೇಕು ಅದನ್ನು, ಅಂದರೆ ಏನೇನು ಖಾಲಿ ಆಗಿದೆ ಅದನ್ನು ಲಿಸ್ಟ್ ಮಾಡ್ಕೊಂಡು ಬಂದುಬಿಡ್ತಿದ್ದೆ. ಬಟ್ ಈ ಸಲ ಮರ್ತು ಬಂದುಬಿಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಆಲ್ಮೋಸ್ಟು ಶಾಪಿಂಗ್ ಮಾಡೋದು ಲೇಟ್ ಆಗೋಯಿತು. ಆರೂವರೆ ಆಗಿತ್ತು ಅಂತ ಅನಿಸುತ್ತೆ ಮೇ ಬಿ ನಾವು ಶಾಪಿಂಗ್ ಎಲ್ಲ ಮುಗಿಸೋದ್ರೊಳಗಡೆ. ಮತ್ತು ಸ್ವಲ್ಪ ಜನನೂ ಇದ್ದರು. ವೀಕೆಂಡಲ್ಲಂತೂ ಇನ್ನೂ ತುಂಬ ಜನ ಇರ್ತಾರೆ, ವೀಕ್ ಡೇಸ್ ಆದರೂ ಇಷ್ಟು ಜನ ಇದ್ದರು. ಕೊನೆಗೆ ಅಣ್ಣ ಅವನಿಗೆ ಒಂದು ಟೀ ಶರ್ಟು ಶಾರ್ಟ್ಸ್ ಬೇಕು ಅಂತ ತಗೋತಾ ಇದ್ದಾನೆ. ಹಾಗೆ ಬರ್ತಾ ನಾವು ಮನೆಗೆ ಸ್ವಲ್ಪ ತರಕಾರಿ ಬೇಕಾಗಿತ್ತು, ಹಾಗಾಗಿ ತಗೊತಾ ಇದ್ದೀನಿ. ನನಗೆ ಈ ಮನೆಗೆ ಬಂದಮೇಲೆ ಏನಾದರೂ ತೊಗೊಂಬರ್ಬೇಕಂದ್ರೆ ಸ್ವಲ್ಪ ದೂರನೇ ಆಗುತ್ತೆ ಹೋಗಿ ತೊಗೊಂಬರೋಕ್ಕೆ. ಎಮರ್ಜೆನ್ಸಿಗೆ ಮತ್ತು ಅರ್ಜೆಂಟಿಗೆ ಯಾವುದೂ ಸಿಗಲ್ಲ ಇಲ್ಲಿ. ಹಾಗಾಗಿ ಹೊರಗಡೆ ಹೋದಾಗಲೇ ಮನೆಗೆ ಏನೇನು ಬೇಕು ಅಂತ ಇರುತ್ತೆ, ಸೊ ಎಲ್ಲದು ತೊಗೊಂಬಂದ್ಬಿಡ್ತೀನಿ. ಮನೆಗೆ ಬಂದಮೇಲೆ ಅಣ್ಣ ಸ್ವಲ್ಪ ಟೀ ಮಾಡು ಅಂತ ಹೇಳ್ದ. ಆಲ್ಮೋಸ್ಟು ಮನೆಗೆ ಬಂದಾಗ ನಾವು ಆರೂವರೆ ಆಗಿತ್ತು ಅಂತ ಅನಿಸುತ್ತೆ. ತುಂಬಾ ಲೇಟ್ ಆಯಿತು ಅಂತಲೇ ಹೇಳ್ಬೋದು.
ಸೊ ಫೈನಲಿ ಟೀ ಮಾಡ್ಕೊಂಡು ಕುಡಿದು ಇವಾಗ ಐಟಮ್ಸ್ ಎಲ್ಲ ಎತ್ತಿಟ್ಕೊಂಬಿಡೋಣ ಅಂತ. ಏನಕ್ಕೆ ಅಂದರೆ ತೊಗೊಂಬಂದ ತಕ್ಷಣವೇ ಅದು ನೀಟಾಗೆಲ್ಲ ಅದು ಎತ್ತಿಟ್ಕೊಂಡ್ರೆ ಸರಿ, ಇಲ್ಲ ಅಂದರೆ ಅದು ಅಲ್ಲಲ್ಲೇ ಹಾಗಾಗಿ ಇರುತ್ತೆ. ಓಕೆ ಫ್ರೆಂಡ್ಸ್, ಐಟಮ್ಸ್ ಎಲ್ಲ ಎತ್ತಿಡಬೇಕು. ಅದಕ್ಕೆ ನಾನು ಮುಂಚೆ ನಿಮಗೆ ಏನೇನು ತೊಗೊಂಬಂದಿದ್ದೀನಿ ಅಂತ ತೋರಿಸ್ಬಿಡ್ತೀನಿ. ಇಷ್ಟು ಐಟಮ್ಗೆ ಐದು ಸಾವಿರದ ನಾನ್ನೂರ ಇಪ್ಪತ್ತು ರೂಪಾಯಿ ಆಗಿದೆ. ಅದರಲ್ಲಿ ರೈಸ್ ಒಂದೇ ಜಾಸ್ತಿ, ಅಂದರೆ ಜಾಸ್ತಿ ಅಂದರೆ ಪ್ರೈಸ್ ಜಾಸ್ತಿ ಅಲ್ಲ, ನಾನು ಇವಾಗ ಬಿಲ್ ಆಗಿರೋದ್ರಲ್ಲಿ ಇದು ಸ್ವಲ್ಪ ಜಾಸ್ತಿ. ಇದು ಸಾವಿರದ ನಾನ್ನೂರ ಮೂರು ರೂಪಾಯಿ ರಾ ರೈಸ್. ಇದು ತುಂಬ ಚೆನ್ನಾಗಿರುತ್ತೆ. ಹೊರಗಡೆಗೂ ಅಲ್ಲಿಗೂ ಕಂಪೇರ್ ಮಾಡಿದ್ರೆ ಇಪ್ಪತ್ತೈದು ರೂಪಾಯಿ ಡಿಫ್ರೆನ್ಸ್ ಇರುತ್ತೆ. ಸೊ ಲಾಸ್ಟ್ ಟೈಮ್ ತಗೊಂಬಂದಿದ್ದೆಲ್ಲ ಚೆನ್ನಾಗಿತ್ತು, ಅದಕ್ಕೆ ಮತ್ತೆ ಅದನ್ನೇ ಒಂದು ಪ್ಯಾಕೆಟ್ ತೊಗೊಂಬಂದಿದ್ದೀನಿ. ಮತ್ತೆ ಇದು ಗ್ಲಾಸ್ದು ಬೌಲು, ನನಗೆ ಓಟ್ಸ್ ಪುಡ್ಡಿಂಗ್ ಮಾಡೋಕ್ಕೆ ಅಂತ. ಇದು ಶುಗರ್ ಹಾಕೋಕ್ಕೆ ಬಾಕ್ಸ್ ತೊಗೊಂಬಂದಿದ್ದೀನಿ. ಬಾಕ್ಸ್ಗಳು ಚೆನ್ನಾಗಿರುತ್ತೆ ಡಿಮಾರ್ಟಲ್ಲಿ. ಮತ್ತೆ ಇದು ಅಮೂಲ್ ಬಟರು. ಈಗ ನಾವು ದೊಡ್ಡದೆಲ್ಲ ತೊಗೊಂಬರೋದಕ್ಕಿಂತ ಬಟರು ಈ ಥರದ್ದು ಚಿಕ್ಕ ಚಿಕ್ಕ ತೊಗೊಂಬಂದ್ರೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡ್ಕೋಬೋದು, ಮಿಕ್ಕಿದ ಹಂಗೆ ಇಡ್ಬೋದು. ದೊಡ್ಡ ತೊಗೊಂಬಂದ್ರೆ ಅದು ಒಂದ್ಸಲ ಓಪನ್ ಮಾಡಿಬಿಟ್ರೆ ವೇಸ್ಟ್ ಆಗ್ಬಿಡುತ್ತೆ. ಮತ್ತೆ ಇದು ಚಿಲ್ಲಿ ಫ್ಲೇಕ್ಸ್, ಸ್ಯಾಂಡ್ವಿಚ್ ಎಲ್ಲ ಏನಾದರೂ ಮಾಡಿದ್ರೆ ಅದಕ್ಕೆ ಹಾಕಕ್ಕೆ ಅಂದ್ಬಿಟ್ಟು ಚಿಲ್ಲಿ ಫ್ಲೇಕ್ಸ್ ತೊಗೊಂಬಂದಿದ್ದೀನಿ. ಮತ್ತೆ ಪನ್ನೀರು, ಚೀಸ್, ನಂದಿನಿ ಪನ್ನೀರು, ನಂದಿನಿ ಚೀಸು. ಪರ್ಟಿಕ್ಯುಲರ್ ಆಗಿ ನಾನು ಇದನ್ನೇ ಹುಡಿಕೊಂಡು ತೊಗೊಂಬರೋದು. ಏನಕ್ಕಪ್ಪ ಅಂದ್ರೆ ಬೇರೆ ಬ್ರ್ಯಾಂಡ್ದು ಯೂಸ್ ಮಾಡಕ್ ನನ್ಗೆ ಇಷ್ಟ ಆಗಲ್ಲ. ಈಗ ಒಂದು ಟೂ ಇಯರ್ಸ್ ಬ್ಯಾಕ್ ನಾನು ಒಂದ್ಸಲ ಟಿವಿಯಲ್ಲಿ ನೋಡಿದ್ದೆ, ಬೇರೆ ಬ್ರ್ಯಾಂಡ್ ಎಲ್ಲ ಹೇಗೆ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ಅಂತ. ಸೊ ಅವತ್ತಿಗೆ ಲಾಸ್ಟ್ ನಾನು ಬೇರೆ ಇನ್ಯಾವ ಬ್ರ್ಯಾಂಡ್ ಯೂಸ್ ಮಾಡಲ್ಲ ನಂದಿನಿ ಬಿಟ್ರೆ. ಮತ್ತೆ ಇದೊಂದು ಮಿಕ್ಸಿಂಗ್ ಬೌಲ್, ನನ್ನ ಫೇವ್ರೆಟ್ ಫ್ರೆಂಚ್ ಫ್ರೈಸು. ನೂರು ರೂಪಾಯಿ ಕಮ್ಮಿ ಅನ್ಸುತ್ತೆ ಮೇ ಬಿ ಹೊರಗಡೆಗೂ ಇದಕ್ಕೂ. ಸೂಪರ್ ಸೇವರ್ ಪ್ಯಾಕ್ ಇದು ಎರಡು ಕೆ ಜಿ, ಒಂದು ಒಂದೂವರೆ ಕೆ ಜಿ ಇದು. ಸೊ ಹಂಡ್ರೆಡ್ ರುಪಿ ಎಷ್ಟು, ಏಯ್ಟಿ ರುಪೀಸ್ ಏನೋ ಕಮ್ಮಿ ಆಯಿತು ಅನಿಸುತ್ತೆ. ಸೊ ಫ್ರೆಂಚ್ ಫ್ರೈಸು. ಮತ್ತು ಇದು ಉಪ್ಪು, ಸೋಪಿನ ಬಾಕ್ಸ್, ಬ್ರಷ್ಷು, ಜೀರಿಗೆ, ಜೀರಿಗೆ ಜೀರಿಗೆ ಮತ್ತು ಮಸಾಲ ಐಟಮ್ ಎಲ್ಲದನ್ನು ಡಿಮಾರ್ಟಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ವರ್ಷ ಇಟ್ರೂ ಹಾಗೆ ಇರುತ್ತೆ, ಅಂದರೆ ಹೊಸದಾಗಿ ಏನು ಫ್ರೆಶ್ ಆಗಿರುತ್ತೆ ಅಲ್ವಾ, ಅದೇ ಥರನೇ ಇರುತ್ತೆ. ಅದಕ್ಕೆ ನಾನು ಆಲ್ಮೋಸ್ಟ್ ಮಸಾಲ ಐಟಮ್ ಎಲ್ಲ ಡಿಮಾರ್ಟಲ್ಲೇ ತೊಗೊಂಡ್ಬರ್ತೀನಿ. ಮತ್ತು ಎರಡು ಮೈಸೂರು ಸ್ಯಾಂಡಲ್ ಸೋಪ್, ಇದು ನಮ್ಮ ಅಣ್ಣಂದು ಲೈಬಾಯ್ ಸೋಪ್ ಒಂದು, ಇದು ಪಾತ್ರೆ ತೊಳೆಯೋ ಸೋಪ್. ಇದರಲ್ಲಿ ಮಯೋನೀಸ್, ಚೀಸ್ ಎಲ್ಲ, ಸಾರಿ ಸ್ಯಾಂಡ್ವಿಚ್ ಎಲ್ಲ ಮಾಡಿದಾಗ ಬೇಕಾಗುತ್ತೆ ಅಂತ ಮಯೋನೀಸ್ ತೊಗೊಂಬಂದಿದ್ದೀನಿ. ಮತ್ತು ಗೋಲ್ಡ್ ವಿನ್ನರ್ ಎಣ್ಣೆ, ಮೂರು ಕೆ ಜಿ ಮೇ ಬಿ ಒಂದು ಒಂದೂವರೆ ತಿಂಗಳು ಒಂದು ತಿಂಗಳು ಬರ್ಬೋದು ಅನ್ಸುತ್ತೆ ಮೂರು ಕೆ ಜಿ. ಮತ್ತು ಇದೊಂದು ಚಿಕ್ಕದ ಬಾಕ್ಸು, ಕಾಫಿ ಪೌಡ್ರ್ ಆ ಥರ ಏನಾದರೂ ಹಾಕೊಳ್ಳೋಕ್ಕೆ. ಇದು ಓ, ಇದು ರವೆ, ಅವಲಕ್ಕಿ, ತೊಗರಿ ಬೇಳೆ ಮತ್ತು ಕಡಲೆಬೇಳೆ, ಇನ್ನೊಂದು ಯಾವುದೋ ಬೇಳೆ ಇದೆ. ಸೊ ಇಷ್ಟು ಐಟಮು, ಇಷ್ಟು ಐಟಮ್ಗೆ ಐದು ಸಾವಿರದ ನಾನ್ನೂರ ಇಪ್ಪತ್ತು ರೂಪಾಯಿ. ನಮ್ಮ ಅಣ್ಣ ಹೇಳ್ತಿದ್ದ ಇಷ್ಟೇ ಎಷ್ಟು ಕೊಟ್ಟಿದ್ದಾರೆ ಐದು ಸಾವಿರದ ನಾನ್ನೂರು ರೂಪಾಯಿಗೆ ಅಂತ. ಬಟ್ ಅಕ್ಕಿ ಆಲ್ಮೋಸ್ಟ್ ಸಾವಿರದ ಐನೂರು ರೂಪಾಯಿ ನಿಯರ್ ಬೈ ಆಯ್ತಲ್ಲ, ಇನ್ನು ಮಿಕ್ಕಿದ್ದಕ್ಕೆ ಇಷ್ಟು ಐಟಮ್. ಸೊ ಇಷ್ಟೇ ಆ, ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಹಾಗೆ ಕೆಲವೊಬ್ರು ನಾಲ್ ಒಂದು ಕ್ವಶನ್ ಕೇಳಿದ್ರಿ, ಅದಕ್ಕೆ ಆನ್ಸರ್ ಮಾಡ್ಬಿಡ್ತೀನಿ, ಸಾರಿ. ಒಬ್ರು ಕೇಳಿದ್ರಿ ನೀವು ಯಾವ ಫೋನ್ ಯೂಸ್ ಮಾಡಿ ವಿಡಿಯೋಸ್ ಮಾಡೋದು ಯೂಟ್ಯೂಬ್ಗೆ ಅಂತ. ಸೊ ನಾನು ನನ್ನ ಹತ್ರ ಐಫೋನ್ ಇದೆ ಅಲ್ವಾ, ಸೊ ಐಫೋನಲ್ಲೇ ವಿಡಿಯೋಸ್ ಮಾಡೋದು, ಅದರಲ್ಲೇ ನಾನು ಎಡಿಟ್ ಮಾಡೋದನ್ನು ಫೋನಲ್ಲೇ ಎಡಿಟ್ ಮಾಡ್ತೀನಿ. ಮತ್ತೆ ಸೆಕೆಂಡ್ ಕ್ವಶನ್ ಏನಪ್ಪಾ ಅಂದ್ರೆ ಮೈಕ್ ಲಿಂಕ್ ಕೊಡಿ ಅಂತ ಕೇಳಿದ್ರಿ. ಅಂದ್ರೆ ನಾನು ಲಾಸ್ಟ್ ಟೈಮ್ ಮೈಕ್ದು ವಿಡಿಯೋಸ್ ಮಾಡಿದಾಗ ಅದರಲ್ಲಿ ಒಬ್ರು ಕೇಳಿದ್ರಿ ಮೈಕ್ದು ಲಿಂಕ್ ಇದ್ರೆ ಕೊಡಿ ಅಂತ. ಸೊ ಡಿಸ್ಕ್ರಿಪ್ಷನ್ ಬಾ ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ಹಾಕಿರ್ತೀನಿ ಮೈಕ್ ಲಿಂಕ್. ಸೊ ನಿಮಗೆ ಬೇಕು ಅಂದ್ರೆ ಚೆಕ್ ಮಾಡಿ. ನಾನು ತಗೊಂಡಾಗ ಅದು ಹತ್ತು ಸಾವಿರ ರೂಪಾಯಿ ಏನೋ ಇತ್ತು ಅನ್ಸುತ್ತೆ, ಮೇ ಬಿ ಇವಾಗ ಜಾಸ್ತಿ ಆಗಿದೆಯೋ ಕಮ್ಮಿ ಆಗಿದೆಯೋ ಗೊತ್ತಿಲ್ಲ. ಹತ್ತು ಸಾವಿರದ ಐನೂರು ರೂಪಾಯಿ ನಾನು ತಗೊಂಡಾಗ. ಆ, ಇವಾಗ ಎಷ್ಟಿದೆ ನಿಮಗೆ ಬೇಕು ಅಂದ್ರೆ ನೀವು ಚೆಕ್ ಮಾಡಿ. ಇನ್ನ ಥರ್ಡ್ ಒನ್ ಏನಪ್ಪಾ ಅಂದ್ರೆ, ಆ, ನಾನು ರಂಜಾನ್ ವಿಡಿಯೋದಲ್ಲಿ Ramzan festival food festival video ಮಾಡಿದ್ದೆ ಅಲ್ವಾ, ಅದರಲ್ಲಿ ನಾನು ಗೌನ್ ಹಾಕೊಂಡಿದ್ದೆ. ಸೊ ಅವಾಗ ಒಬ್ರು ಕೇಳಿದ್ರಿ ಅದು ಗೌನ್ ಲಿಂಕ್ ಇದ್ರೆ ಕೊಡಿ ಅಂತ. ಗೌನ್ ಲಿಂಕ್ ಇಲ್ಲ ಆಕ್ಚುಲಿ. ನಾನು ಅದನ್ನ ಲುಲು ಮಾಲ್ ಅಥವಾ ಓರಿಯನ್ ಮಾಲ್ ಅಲ್ಲಿ ಏನೋ ತಗೊಂಡಿದ್ದು ಅನ್ಸುತ್ತೆ. ಲಾಸ್ಟ್ ಇಯರ್ ನನ್ನ ಬರ್ಡೇ ಟೈಮಲ್ಲಿ ನಾನು ಅದನ್ನ ತಗೊಂಡಿದ್ದು. ಸೊ ಅದ್ರದ್ದು ಲಿಂಕ್ ಇಲ್ಲ. ಇನ್ನ ಫೋರ್ತ್ ಒನ್ ಏನಪ್ಪಾ ಅಂದ್ರೆ ನಿಮ್ಮ ಹೈಟು ವೆಯ್ಟ್ ಹೇಳಿ ಅಂತ ಕೇಳಿದ್ರಿ. ನನ್ನ ಹೈಟ್ ಬಂದು ಫೈವ್ ಪಾಯಿಂಟ್ ಸೆವೆನ್, ನನ್ನ ವೆಯ್ಟ್ ಬಂದು eighty five, at present eighty five ಇದ್ದೀನಿ ನನ್ನ ವೆಯ್ಟ್. ಸೊ ಅದಕ್ಕೆ ಏಯ್ಟಿ ಫೈವ್ ಇರೋದಕ್ಕೆ ನಾನು ರೆಡ್ಯೂಸ್ ಮಾಡಬೇಕು ಒಂದು ಟೆನ್ ಕಿಲೋ ಅಂತ ಆ, ಓಡಾಡ್ ಆ, ಇವಾಗ ನಾನು ಜಿಮ್ಗೆಲ್ಲ ಮತ್ತೆ ಜಾಯಿನ್ ಜಾಯಿನ್ ಆಗಿರೋದು. ಸೊ ನನ್ನ height five point seven, weight eighty five. ಮತ್ತೆ ಇನ್ನೊಂದು ಏನೋ ಕ್ವಶನ್ ಕೇಳಿದ್ರಿ, ಸಾರಿ ನನಗೆ ಮರ್ತೋಗ್ಬಿಡ್ತು. ಆ, ಏನಂದ್ರೆ ಹಾ ಇಲ್ಲಿ ಮೂಗ್ ಮೇಲೆ ನಿಮ್ಗೆ ಮಾರ್ಕ್ ಇತ್ತಲ್ವಾ, ಅದು ಸ್ವಲ್ಪ ಕಮ್ಮಿ ಆಗಿದೆ, ಆ, ಹೇಗೆ ಕಮ್ಮಿ ಮಾಡ್ಕೊಂಡ್ರಿ ಅಂತ ಕೇಳಿದ್ರಿ. ಆಕ್ಚುಲಿ ಇದು ಮಾರ್ಕ್ ಏನಪ್ಪಾ ಅಂದ್ರೆ ನಾನು ಅವಾಗವಾಗ ಫೇಸ್ ಪ್ಯಾಕ್ ಅಪ್ಲೈ ಮಾಡ್ತಾ ಇರ್ತೀನಿ. ಸೊ ಅದರಿಂದನೂ ಸ್ವಲ್ಪ ಕಮ್ಮಿ ಆಗಿದೆ ನನಗೆ. ಆಕ್ಚುಲಿ ನನಗೆ ಇದು ಮಾರ್ಕ್ ಏನಕ್ಕೆ ಬಂದಿದ್ರು.